ನಮಸ್ಕಾರ. ಈ ದಿನ ಕೊರಟಗೆರೆ ತಾಲೂಕು ಹೊಳವನಹಳ್ಳಿ ಹೋಬಳಿ ತೊಗರಿಘಟ್ಟ ಸರ್ವೆ ನಂಬರ್ 130ಕ್ಕೆ ಸಂಬಂಧಪಟ್ಟಂತೆ ಏನು ತೊಗರಿಘಟ್ಟ ಗ್ರಾಮಸ್ಥರು ಬಂದ್ಬಿಟ್ಟು ಅರ್ಜಿ ಕೊಡ್ತಾ ಇದ್ದಾರೆ. ಈ ವಿಷಯದ ಬಗ್ಗೆ ಮೂಲತಃ ಇದು ಇನಾಮ್ ಜಮೀನು ಶ್ರೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ, ಚೆಲುವ
ಚಲೋ ಚೆನ್ನಾಗಿದೆ.
ಸುಮ್ಮನೆ ಅವ್ರು ಹೇಳ್ತಾರೆ.
ಚೆನ್ನಿಗರಾಯ ಸ್ವಾಮಿ ದೇವಸ್ಥಾನಕ್ಕೆ ಇನಾಮ್ ಜಮೀನು ಅಂತ ಹೇಳ್ತಾ ಇದ್ದಾರೆ. ಈ ಬಗ್ಗೆ ದಾಖಲೆಗಳನ್ನು ಪರಿಶೀಲನೆ ಮಾಡಿ ಏನು ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕು ಅದನ್ನು ಇಮಿಡಿಯೇಟ್ ಆಗಿ ನಾವು ಕಾನೂನು ಕ್ರಮ ಕೈಗೊಳ್ತೀವಿ.
ಸರ್, ಭೂ ನ್ಯಾಯ
ಈಗ ಕೊಟ್ಟಿದ್ದಾರೆ ಡಾಕ್ಯುಮೆಂಟ್,
ಕೋರ್ಟಲ್ಲಿ ಇದನ್ನ
ಯಾವ ಥರ ಅದನ್ನು
ಈಗಷ್ಟೇ ನಮ್ಮ ಗಮನಕ್ಕೆ ಬಂದಿದೆ. ಅದನ್ನೆಲ್ಲನೂ ಕೂಡ ಕಡತ ಈ ಸರ್ವೆ ನಂಬರ್ಗೆ ಸಂಬಂಧಪಟ್ಟಂತೆ ಎಲ್ಲ ಕಡತಗಳನ್ನು ತೆಗೆಸಿ ಇಮಿಡಿಯೇಟ್ ಆಗಿ ಅಲ್ಲೇನು ಲೋಪ ಆಗಿತ್ತಂದರೆ ಅದನ್ನು ಸರಿ ಮಾಡೋದಕ್ಕೆ ಅಗತ್ಯ ಕ್ರಮವನ್ನು ಕೈಗೊಳ್ತೀವಿ.
ಈ ಜಮೀನನ್ನ ಪರಭಾರೆ ಮಾಡಿರೋದು ಶ್ರೀರಂಗಯ್ಯ ಹೆಂಡತಿ ಸುಶೀಲಮ್ಮ ಅಂತೇಳಿ. ಅವರು
ಅಣ್ಣ, ನೀವು ಮಾತಾಡಬೇಡಿ, ಮಾತಾಡುವ.
ಈ ಜಮೀನಿಗೂ ಅವರು ಯಾವುದೇ ಸಂಬಂಧ ಇಲ್ಲ. ಯಾಕೆಂದ್ರೆ ಅವರು ಪೂಜಾರಿಕೆ ಬಿಟ್ಟು ಆಲ್ರೆಡಿ 30 ವರ್ಷ ಆಗಿದೆ. ಅಲ್ಲ, ಆಗ ಮಾರಬೇಕು ಅಂತ ಹೊರಟಾಗ ಊರಿನವರೆಲ್ಲ ಗ್ರಾಮಸ್ಥರು ಸೇರ್ಕೊಂಡು ಅವ್ರನ್ನ ಆಚೆ ಕಳಿಸಿವಿ, ಪೂಜೆ ಮಾಡೋದು ಬೇಡ, ನೀವೇನು ಬೇಡ ಅಂತೇಳಿ. ಈಗ ಅದು ಭೂ ನ್ಯಾಯ ಮಂಡಳಿಯಲ್ಲಿ ನಡೀತಾ ಇತ್ತು ಕೇಸು.
ಹೈಕೋರ್ಟ್ ಹೋಯ್ತು, ಹೈಕೋರ್ಟ್
ಹೈಕೋರ್ಟ್ಗೆ ಹೋಯ್ತು. ಹೈಕೋರ್ಟ್ನಲ್ಲಿ ಏನಾಯ್ತು ಅಂದ್ರೆ ಸ್ಥಳೀಯವಾಗಿ ನೀವು ಭೂ ನ್ಯಾಯ ಮಂಡಳಿಯಲ್ಲಿ ತೀರ್ಮಾನ ಮಾಡ್ಕೊಳ್ರಿ ಅಂತೇಳಿ ನಮಗೆ ಆರ್ಡರ್ಸ್ ಮಾಡ್ತು. ಅದು ಈಗ ಈ ತಿಂಗಳು ಹಿಂದಿನ ತಿಂಗಳು 15ನೇ ತಾರೀಕು ಭೂ ನ್ಯಾಯ ಮಂಡಳಿಯಲ್ಲಿ ಈಗ ಕೋರ್ಟ್ ಇತ್ತು. ಕಾರಣ ಅಂತಂದ್ರೆ ಕೋರ್ಟು ಮುಂದಕ್ಕಾಗಿರೋ ಅದೇ ಡೇಟ್ನಲ್ಲಿ ಏನು ಮಾಡಿದ್ದಾರೆ, ಪಾಣಿಯಲ್ಲಿದ್ದ ಭೂ ನ್ಯಾಯ ಮಂಡಳಿಯನ್ನ ಕಾಲಮ್ನಲ್ಲಿ ಹೆಸರು ತೆಗೆದು ಬಿಟ್ಟು ಅದನ್ನು ಕುಣಿಗಲಲ್ಲಿ ರಿಜಿಸ್ಟರ್ ಮಾಡಿಸ್ಕೊಂಡಿದ್ದಾರೆ. ಯಾರು? ನೆಲಮಂಗಲದ ಭಾಗ್ಯಮ್ಮ ಒಬ್ಬ ಲೇಡಿ. ಇಲ್ಲಿ ಭೂ ಮಾಫಿಯಾದವರು ಕೈವಾಡದ ಜೊತೆಯಲ್ಲಿ ಇಲ್ಲಿ ಅಧಿಕಾರಿಗಳು ಒಂದೇ ದಿನದಲ್ಲಿ ಭೂ ನ್ಯಾಯ ಮಂಡಳಿ ಅಂತ ಇಲ್ಲಿರೋಂಥ ಶಬ್ದನ ಇದನ್ನ ಕಾಲಮ್ನ ತೆಗೆದು ಅವರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಕಾಲಮ್
ಇಲ್ಲಿ ಅಧಿಕಾರಿಗಳ ಶಾಮೀಲನ್ನು ಎದ್ದು ಕಾಣಿಸ್ತಾ ಇದೆ ಮುಖ್ಯವಾಗಿ. ಯಾಕೆಂದ್ರೆ ಒಂದೇ ದಿನದಲ್ಲಿ ಒಂದು ಕಾಲಮ್ನಲ್ಲಿರೋದು ಹೋಯ್ತು ಅಂದ್ರೆ ಇಲ್ಲಿ ಒಳಲ್ಲಿ ಏನೋ ಸಮಥಿಂಗ್ ನಡೆದೇ ಇರ್ತೈತೆ. ಆದ್ದರಿಂದ ಎಲ್ಲ ಗ್ರಾಮಸ್ಥರು ಯಾವುದೇ ಕಾರಣಕ್ಕೂ ನಾವು ಪೊಸಿಷನ್ ಬಿಟ್ಕೊಡಲ್ಲ. ಪೊಸಿಷನ್ ಬರಕ್ಕೆ ಬಂದರೆ ಅಲ್ಲಿ ಗಲಾಟೆ ಆಗೋ ಚಾನ್ಸಸ್ಸು ಜಾಸ್ತಿ ಐತೆ. ಯಾಕೆಂದರೆ ಇಡೀ ಊರೇನೆ ಒಗ್ಗಟ್ಟಾಗಿ ನಿಂತಿದೆ.
ಹೌದು.
ಅದು ಇದೊಂದು ಭೂ ಮಾಫಿಯಾದವ್ರಿಗೆ ಇದೊಂದು ಎಚ್ಚರಿಕೆ. ಎರಡನೇದಾಗಿ ಈ ರೀತಿ ದೇವಸ್ಥಾನ ಜಮೀನನ್ನು ಆಕ್ರಮಿಸ್ಕೋಬಾರ್ದು ಅಂತೇಳಿ ಸುಪ್ರೀಂ ಕೋರ್ಟೇ ಆದೇಶ ಮಾಡಿದೆ. ಆದ್ರೂ ಇವ್ರ ಜಮೀನನ್ನು ಆಕ್ರಮಿಸ್ಕೊಂತ ಇದ್ದಾರೆ. ಆದ್ದರಿಂದ ನಮ್ಗೆ ಅರ್ಜೆಂಟಾಗಿ ನ್ಯಾಯ ದೊರಕಿಸ್ಬೇಕು ಅಂತ ಹೇಳಿ ಮಾನ್ಯ ತಹಶೀಲ್ದಾರಲ್ಲಿ ಮನವಿ ಕೊಟ್ಟಿದ್ದೀವಿ. ಅವರು ಪರಿಹರಿಸಿ ನೋಡ್ಕೊಂಡು ನಾವು ಮುಂದಿನ ಕ್ರಮನ ಊರ್ನೂರು ಗ್ರಾಮಸ್ಥರೆಲ್ಲ ಸೇರ್ಕೊಂಡು ತೀರ್ಮಾನಿಸ್ತೀವಿ.
ಹಿಂದೆ ಯಾರ ಹೆಸರು ಬರ್ತಾ?
ಕೆಂಜಿ ತಿಮ್ಮಯ್ಯ ಅಂತೇಳಿ ಬರ್ತಾ ಇತ್ತು 1900 ಕೆಂಚಪ್ಪ ಅಂತೇಳಿ 62ರಲ್ಲಿ.
ಕೆಂಚಪ್ಪ ಅಂತ ಬರ್ತಾ ಇತ್ತು.
ಆಮೇಲೆ ಪೃಥ್ವಿಮಯ್ಯ ಅಂತೇಳಿ ಗೌಡ್ರಸಿಗೆ ಬಂತು ಪಟೇಲ್ರಿಗೆ.
ಪಟೇಲರು.
ಓಕೆ.
ಅದಾದ ಮೇಲೆ ಇವರು ಕೈ ಬರೋದು ಪಾಣಿ ಇತ್ತಲ್ಲ, ಅವಾಗ ಏನು ಮಾಡಿ ಪೂಜಾರು ಅವರಂತೆಯೇ ಹೆಸರು ಮಾಡಿಸ್ಕೊಂಡ್ರು.
ಈಗ ದೇವಾಲಯ ಏನು ಮುಜರಾಯಿ ಇಲಾಖೆ
ಹೌದು, ದೇವಸ್ಥಾನ ಮುಜರಾಯಿ ಇಲಾಖೆ ವ್ಯಾಪ್ತಿಗೆ ಬರ್ತಾ ಐತೆ. ನಾವು
ಏನು ದೇವಸ್ಥಾನದ ಹೆಸರೇನು?
ಚೆಲುವ ಚೆನ್ನಗರಾಯ ಸ್ವಾಮಿ.
ಚೆಲುವ ಚೆನ್ನಿಗರಾಯ ಸ್ವಾಮಿ ದೇವಸ್ಥಾನ,
ಅಣ್ಣ, ಅವ್ರು ಮಾತಾಡ್ತಾರೆ, ಸುಮ್ಮನಿರ್ರಿ.
ಯಾವ ಊರು?
ತೊಗರಿಘಟ್ಟ.
ಈಗ ದೇವಸ್ಥಾನದಾಗ ಹೆಸರು ಇರ್ಬೇಕು ಮಾಡಿಸಿದ್ದೀರ ಈಗ?
ಅದು ಸುಮಾರು 40 ವರ್ಷ.
ಆಯ್ತು, ಆಮೇಲಾದ್ರೂ ನೀವು ಮಾಡಿಸ್ಕೋಬೇಕಾಯ್ತಲ್ವಾ?
ಹೌದಾ, ಕೋರ್ಟ್ನಲ್ಲಿ ಇತ್ತಲ್ಲ,
ಹಾಂ,
ಕೋರ್ಟ್
ಮೊದಲು ಇಲ್ಲಿ ಸೆಷನ್ ಕೋರ್ಟಲ್ಲಿ ಬಂತು, JMFCಯಲ್ಲಿ, ಅಲ್ಲಿಂದ ಹೈಕೋರ್ಟ್ಗೆ ಹೋಯ್ತು. ಹೈಕೋರ್ಟ್ನಲ್ಲಿ ಏನು ತೀರ್ಮಾನ ಕೊಟ್ಟರು ಅಂದರೆ, ನೀವು ಸ್ಥಳೀಯವಾಗಿ ಭೂ ನ್ಯಾಯ ಮಂಡಳಿಯಲ್ಲಿ ಬಗೆಹರಿಸ್ಕೊಳ್ರಿ ಅಂತೇಳಿ ಕೇಸ್ನ ವಾಪಸ್ ಹಾಕಿರೋ.
ಕೇಸ್ ಹಾಕಿರೋದು ಯಾರು?
ಊರು ತೊಗರಿಘಟ್ಟದ ಗ್ರಾಮಸ್ಥರು. ಜಮೀನು ಪೂಜಾರ್ದಲ್ಲ, ಇದು ಇನಾಮತಿ ಜಮೀನು, ದೇವಸ್ಥಾನ ಜಮೀನು, ಇದು ನಮ್ಮ ಊರಿಗೆ ದೇವಸ್ಥಾನ ಸೇರಿ ಜಮೀನು ಅಂತೇಳಿ ನಾವು ಕೇಸ್ ಹಾಕಿವಿ. ಇಲ್ಲಿ JMFCಯಲ್ಲಿ ಆದ ತದನಂತರ ಹೈಕೋರ್ಟ್ಗೆ ಹೋಯ್ತು. ಹೈಕೋರ್ಟ್ನಲ್ಲಿ ಏನಾಯಿತು, ನೀವು ಸ್ಥಳೀಯವಾಗಿ ಇದರಲ್ಲಿ ಭೂ ನ್ಯಾಯ ಮಂಡಳಿ ತೀರ್ಮಾನ ಮಾಡ್ಕೊಳ್ರಿ ಅಂತ ಹೇಳಿರೋ ಕೋರ್ಟ್ನಲ್ಲಿ ಕೇಸ್ ನಡೀತಾ ಇದೆ.
ಸುಮಾರು ನೂರಾರು ವರ್ಷಗಳ ಇತಿಹಾಸವಿರುತ್ತ ಶ್ರೀ ಚಲುವ ಚೆನ್ನಿಗರಾಯ ಸ್ವಾಮಿ ದೇವಸ್ಥಾನದ ಆಸ್ತಿಯಾಗಿತ್ತು. ಈ ಆಸ್ತಿ ಏನು ನಮ್ಮ 130 ಸರ್ವೆ ನಂಬರ್ ಎಷ್ಟು ಎಕರೆಪ್ಪ? 4 ಎಕರೆ ಜಮೀನಿನಲ್ಲಿ ಬೆಳೆ ಬೆಳ್ಕೊಂಡು ಆ ದೇವಸ್ಥಾನಕ್ಕೆ ಪ್ರತಿನಿತ್ಯ ಪೂಜೆ ಪುರಸ್ಕಾರ ಮಾಡೋಕ್ಕೆ ನಾವು ಇಡೀ ಊರು ಜನ ನೂರಾರು ವರ್ಷಗಳಿಂದ ಇದ್ದು, ಈ ಮಧ್ಯೆ ಆ ನಮ್ಮ ಪೂಜಾರರು ಗೊಡ್ರಳ್ಳಿ ಗ್ರಾಮಕ್ಕೆ ಹೋಗಿ ಅಲ್ಲಿ ಬೇರೆಯವರ ಕಿತಾಪತಿ ಏನೋ ಮಾಡಿಬಿಟ್ಟು ಆ ಪಾಣಿ ಬದಲಾವಣೆ ಮಾಡಿಬಿಟ್ಟು ಭೂ ನ್ಯಾಯ ಮಂಡಳಿ ಇರ್ತಕ್ಕಂಥ ಅಂಕಿ ಇದನ್ನು ವಜಾ ಮಾಡಿಸಿ ಈ ಒಂದು ಎಷ್ಟು ದಿನ ಮುಂದೆ ಒಂದು ವಾರದಿಂದ ಕುಣಗಲ್ಲಾಗೆ ರಿಜಿಸ್ಟರ್ ಪರಭಾರೆ ಮಾಡಿರ್ತಕ್ಕಂಥ ವಿಚಾರ ಗೊತ್ತಾಗಿ ಇಡೀ ಊರು ಜನ ನಾವು ಈ ದಿನ ಬಂದು ತಾಲೂಕು ತಹಸೀಲ್ದಾರ ದಂಡಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ. ತಕ್ಷಣವೇ ಈ ಜಮೀನಿನ ಬಗ್ಗೆ ನಾವು ಕ್ರಮ ತಗೊಂಡು ಊರಿಗೆ ದೇವಸ್ಥಾನಕ್ಕೆ ಜಮೀನು ಉಳಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆಲ್ಲ ತಮ್ಮ ಮಾಧ್ಯಮದವರಿಗೂ ನಮಗೂ ನಿಮಗೆಲ್ಲರಿಗೂ ಒಂದು ಅವ್ರ ಹೆಸರೇನಪ್ಪ?
ಯಾರೀಗ ಯಾರು ಬರ್ಕೊಟ್ಟಿರೋದು?
ಭಾಗ್ಯಮ್ಮ ವೈಫ್ ಆಫ್ ಜಯರಾಮಯ್ಯ ಅಂತ
ಇಲ್ಲಿ ಭಾಗ್ಯಮ್ಮ.
ಬಾ ಮುಂದಕ್ಕೆ ಬಾ.
Tumakuru ಜಿಲ್ಲೆ ಕೊರಟಗೆರೆ ತಾಲ್ಲೂಕು ಹೊಳವನಹಳ್ಳಿ ಹೋಬಳಿ ತೊಗರಿಘಟ್ಟ ಗ್ರಾಮದ ಸರ್ವೆ ನಂಬರ್ 130 4 ಎಕರೆ 6 ಕುಂಟೆ ಜಮೀನಿದ್ದು, ಅದು ಸುಮಾರು ನೂರಾರು ವರ್ಷಗಳಿಂದ ಶ್ರೀ ಚೆಲುವ ಚೆನ್ನಿಗರಾಯ ಸ್ವಾಮಿ ದೇವಸ್ಥಾನದ ಪೂಜಾ ಕಾರ್ಯಕ್ರಮಗಳು ಮಾಡಿಕೊಂಡು ಹೋಗೋದಕ್ಕೆ ಆ ಜಮೀನು ಉಳಿಸಿಕೊಂಡು ಬಂದಿದ್ದು. 1962ರಿಂದ ಸುಮಾರು ಕೆಂಚಪ್ಪ ಅನ್ನುವರ ಹೆಸರಲ್ಲಿ ಪಾಣಿ ಇದ್ದು, ತಿರ್ಗಾ ಅದೇ ತೊಗರಿಘಟ್ಟ ಗ್ರಾಮದ ಪುಟ್ಟತಿಮ್ಮಯ್ಯ ಅಂತ ಗೌಡ್ರ ಹೆಸರಲ್ಲಿ ಸುಮಾರು 12ರಿಂದ 13 ವರ್ಷ RTC ಓಡಿದ್ದು. 1984ನೇ ಇಸ್ವಿಯಲ್ಲಿ ಹಿಂದೆ ಹಾಗೆ ಇದ್ದಂಥ ಪೂಜಾರರು ಏನು ಮಾಡಿದ್ರು ಅಂತಂದರೆ, ಭೂ ನ್ಯಾಯಮಂಡಳಿಯಲ್ಲಿ ಬಂದು ಟ್ರಿಬ್ಯುನಲಲ್ಲಿ ಕೇಸ್ ಹಾಕ್ಕೊಂಡು ಅವರಂತೆ ಮಾಡಿಕೊಂಡು 84ರಲ್ಲಿ ಅದನ್ನು ಪರಭಾರೆ ಮಾಡೋದಕ್ಕೆ ಬಂದರು. ಪರಭಾರೆ ಮಾಡೋಕ್ಕೆ ಬಂದಾಗ ತೊಗರಿಘಟ್ಟ ಗ್ರಾಮಸ್ಥರು ಎಲ್ಲರೂ ಸೇರಿ ಆ ಜಮೀನನ್ನು ದೇವಸ್ಥಾನಕ್ಕೆ ಬೇಕು, ಯಾವುದೇ ಕಾರಣಕ್ಕೂ ನೀವು ದೇವಸ್ಥಾನದ ಪೂಜೆ ಹಂಗಿದ್ಮೇಲೆ ನಾವು ದೇವಸ್ಥಾನದ ಪೂಜೆ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ದೇವಸ್ಥಾನದ ಪೂಜೆ ಮಾಡೋದು ಸುಮಾರು 30-35 ವರ್ಷಗಳ ಹಿಂದೆನೇ ಅವರು ಪೂಜೆ ಮಾಡ್ದೇನೆ ಹೊರಟೋದ್ರು. ಆಗ ನಾವು ಕೊರಟಗೆರೆ JMFC ನ್ಯಾಯಾಲಯಕ್ಕೆ ಪ್ರಕರಣವನ್ನು ದಾಖಲು ಮಾಡಿಸಿದ್ವಿ ತೊಗರಿಘಟ್ಟ ಗ್ರಾಮಸ್ಥರು. ಆ JMFC ನ್ಯಾಯಾಲಯದಲ್ಲಿ ತೀರ್ಪು ಆಯಮ್ಮನಂತೆ ಆಯಿತು. ಆಗ ತೊಗರಿಘಟ್ಟ ಗ್ರಾಮಸ್ಥರು ಹೈಕೋರ್ಟಲ್ಲಿ ಹೋಗಿ ಪ್ರಕರಣವನ್ನು ದಾಖಲೆ ಮಾಡಿಸಿವಿ. ಹೈಕೋರ್ಟಲ್ಲಿ ಗ್ರಾಮದ ಪರವಾಗಿ ಜಡ್ಜ್ಮೆಂಟ್ ಆಗಿದ್ದು, ಆ ಜಡ್ಜ್ಮೆಂಟ್ ಕಾಪಿಯಲ್ಲಿ ಅದೇ ಏನು ಮಾಡಿದ್ದಾರೆ ಅಂತಂದರೆ, ಇದು ಟ್ರಿಬ್ಯುನಲಲ್ಲಿ ನೀವು ದೇವಸ್ಥಾನದ ಹೆಸರಿಗೆ ಮಾಡಿಕೊಳ್ಳಿ ಅಂತ ಹೇಳಿ ಹೈಕೋರ್ಟು ಆದೇಶ ಮಾಡ್ಕಳಿಸ್ತು. ಆ ದಿನದಿಂದಲೂ ಆ ಕಾಪಿಯನ್ನು ತೆಗೆದುಕೊಂಡು ಬಂದು ನಾವು ಭೂ ನ್ಯಾಯಮಂಡಳಿಗೆ ಕೇಸ್ ಹಾಕಿವಿ. ಆ ಭೂ ನ್ಯಾಯಮಂಡಳಿಯಲ್ಲಿ ದಾವೆ ಹೂಡಿ ಗ್ರಾಮಸ್ಥರು ಇದು ಮಾಡಿದ್ವಿ. ಈಗ ಆ ದಾವೆಯನ್ನು ತಿರಸ್ಕರಿಸಿ ಅವರು ಅಧಿಕಾರಿಗಳ ಒಂದು ವರ್ತನೆಯಿಂದ ನೇರವಾಗಿ 2024ನೇ ಇಸ್ವಿವರೆಗೂ ಕಾಲಂ ನಂಬರ್ 11ರಲ್ಲಿ ಕೇಸಿನ ನಂಬರು ಸಮೇತ ಇದ್ದು ಕಾಲಂ 11ರಲ್ಲಿ ಪ್ರಕರಣದ ದಾಖಲಾಗಿತ್ತು. ಈಗ 2025ರಲ್ಲಿ ಆ ಕಾಲಂ ನಂಬರ್ 11ರಲ್ಲಿದ್ದ ಕೇಸ್ ನಂಬರನ್ನು ವಜಾಗೊಳಿಸಿ ಕುಣಿಗಲ್ ಉಪನೋಂದಣಿ ಅಧಿಕಾರಿಗಳ ಕಾರ್ಯಾಲಯದಲ್ಲಿ ಗ್ರಾಮಸ್ಥರಿಗೂ ಯಾರಿಗೂ ತಿಳಿಯದೆ ಒಬ್ಬ ನೆಲಮಂಗಲ ತಾಲೂಕಿನ ಭಾಗ್ಯಮ್ಮ ಅನ್ನುವರಿಗೆ ಅದೇ ಇಂದಿನ ಪೂಜಾರರ ಸೊಸೆಯಾದ ಮತ್ತು ಮಗ ಇಬ್ಬರು ಹೋಗಿ ಕ್ರಯ ಮಾಡಿದ್ದಾರೆ. ಅದಕ್ಕಾಗಿ ಇಲ್ಲ ಎಲ್ಲ ಊರಿನ ಗ್ರಾಮಸ್ಥರೆಲ್ಲ ಬಂದು ನಾವು ಇದನ್ನು ವಜಾ ಮಾಡಿಸಿಕೊಟ್ಟು ನಮಗೆ MR ವಜಾ ಮಾಡಿಸಿ ದೇವಸ್ಥಾನದ ಜಮೀನನ್ನು ದೇವಸ್ಥಾನಕ್ಕೆ ಉಳಿಸ್ಕೊಡ್ಬೇಕು ಅಂತ ಹೇಳಿ ತಹಸೀಲ್ದಾರರಲ್ಲಿ ಮನವಿ ಮಾಡಿದ್ದೇವೆ.